ನಾಯಿಗಿಂತ ಕಡಿಯಾದ್ರ ಪಾಕ್ ಕ್ರಿಕೆಟಿಗರು. ವಿಶ್ವ ಕ್ರಿಕೆಟ್ನಲ್ಲಿ ಇಂಥ ಅಪಮಾನ ಯಾರಿಗೂ ಆಗಿಲ್ಲ. ಆಗಾಗ ತನ್ನ ನರಿ ಬುದ್ಧಿಯನ್ನ ತೋರಿಸುವ ಮೂಲಕ ಜಾಗತಿಕವಾಗಿ ಅಪನಂಬಿಕೆಗೆ ಗುರಿಯಾಗಿರುವ ಪಾಕಿಸ್ತಾನಕ್ಕೆ ಎಲ್ಲಿಯೂ ಗೌರವ ಇಲ್ಲ ಎನ್ನುವುದು ಹೊಸ ಮಾತಲ್ಲ. ಉಗ್ರರ ಸ್ವರ್ಗವಾಗಿರುವ ಪಾಕಿಸ್ತಾನ ವಿಶ್ವದ ಭೂಪಟದಲ್ಲಿ ಒಂದು ಕಪ್ಪು ಚುಕ್ಕಿಯಾಗಿ ಗುರುತಿಸಿಕೊಂಡಿದೆ. ಮತಾಂಧ ಮನಸ್ಸುಗಳಿಂದಲೇ ಪಾಕ್ ಕುಖ್ಯಾತಿ ಗಳಿಸಿದೆ. ತಮ್ಮ ದೇಶದಲ್ಲಿನ ಪರಿಸ್ಥಿತಿ ಹೀನಾಯವಾಗಿದ್ರೂ ನೆರೆಯ ರಾಷ್ಟ್ರಗಳ ವಿರುದ್ಧ ಸಂಘರ್ಷಕ್ಕೆ ಹಪಹಪಿಸುವ ಪಾಕ್ ಪಾಪಿಗಳ ಲೋಕ ಎಂದು ಹೇಳಿದ್ರೆ ತಪ್ಪಾಗ್ಲಾರದು. ಇಡೀ ವಿಶ್ವ ಪಾಕಿಸ್ತಾನವನ್ನ ಯಾವ ಸ್ಥಾನದಲ್ಲಿ ಇಟ್ಟಿದೆ ಅನ್ನೋದಕ್ಕೆ ಆಸ್ಟ್ರೇಲಿಯಾದಲ್ಲಿ ನಡೀತಾ ಇರುವ ಪ್ರತಿಷ್ಠಿತ ಬಿಗ್ ಬ್ಯಾಶ್ ಲೀಗ್ ಟೂರ್ನಿಯಲ್ಲಿ ನಡೆದ ಒಂದು ಘಟನೆ ತಾಜಾ ಉದಾಹರಣೆಯಾಗಿದೆ. ಹಾಗಾದ್ರೆ ಅದು ಏನದು? ಅದರ ಕುರಿತಾದ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಹೌದು, ಬಿಗ್ ಬ್ಯಾಶ್ ಲೀಗ್ ಅಂದ್ರೆ BBL 2025-26ನೇ ಆವೃತ್ತಿಯಲ್ಲಿ ಪಾಕಿಸ್ತಾನದ ಸ್ಟಾರ್ ಆಟಗಾರರಾದ ಬಾಬರ್ ಅಜಾಮ್, ಮೊಹಮ್ಮದ್ ರೆಜ್ವಾನ್ ಮತ್ತು ಶಾಹಿನ್ ಶಾ ಆಫ್ರಿದಿ ಅವರು ತುಂಬಾ ಮುಜುಗರ ಮತ್ತು ಟೀಕೆಗಳನ್ನ ಎದುರಿಸಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಪಾಕ್ ಆಟಗಾರರ ಹೀನಾಯ ಪ್ರದರ್ಶನಗಳ ಬಗ್ಗೆ ಭಾರೀ ವ್ಯಂಗ್ಯ ವ್ಯಕ್ತವಾಗ್ತಾ ಇದೆ. ಟೂರ್ನಿಯಲ್ಲಿ ಪಾಕ್ ಆಟಗಾರರನ್ನ ನಡೆಸಿಕೊಂಡ ರೀತಿ ಪಾಕ್ ಆಟಗಾರರಿಗೆ ಅವಮಾನ ಎಂಬ ಚರ್ಚೆಗೆ ಕಾರಣ ಆಗಿದೆ. ಅಷ್ಟಕ್ಕೂ ಟೂರ್ನಿಯಲ್ಲಿ ಏನಾಯಿತು ಅನ್ನೋದನ್ನ ನಾವೀಗ ಹೇಳ್ತೀವಿ. ಸಿಡ್ನಿ ಥಂಡರ್ ವಿರುದ್ಧ ನಡೆದ ಪಂದ್ಯದಲ್ಲಿ ತಮ್ಮದೇ ತಂಡದ ಸಹ ಆಟಗಾರ ಸ್ಟೀವ್ ಸ್ಮಿತ್ ಮೇಲೆ ಅಸಮಾಧಾನಗೊಂಡ್ರು. ಬಾಬರ್ ಅವರು 47 ರನ್ ಗಳಿಸಿ ಆಡ್ತಾ ಇದ್ದಾಗ ಸುಲಭವಾಗಿ ಓಡಬಹುದಾದ ರನ್ ತೆಗೆದುಕೊಳ್ಳಲು ಸ್ಮಿತ್ ನಿರಾಕರಿಸಿದ್ರು. ಅರ್ಧ ಪಿಚ್ ವರೆಗೆ ಓಡಿ ಬಂದಿದ್ದ ಬಾಬರ್ ಮತ್ತೆ ವಾಪಸ್ ಹೋಗ್ಬೇಕಾಯ್ತು. ಸ್ಮಿತ್ ಈ ರೀತಿ ಮಾಡಲು ಒಂದು ಕಾರಣ ಕೂಡ ಇದೆ. ಅದೇನಂದ್ರೆ, ಬಾಬರ್ ಅವರು ನಿಧಾನಗತಿಯಲ್ಲಿ ಬ್ಯಾಟಿಂಗ್ ಮಾಡ್ತಾ ಇದ್ರು. ಅವರಿಗೆ ಕ್ರೀಸ್ ಬಿಟ್ಕೊಟ್ರೆ ರನ್ ಕಡಿಮೆ ಆಗಬಹುದು ಅನ್ನೋ ಕಾರಣಕ್ಕೆ ಸ್ಮಿತ್ ತಾವೇ ಕ್ರೀಸ್ ಅನ್ನ ಉಳಿಸಿಕೊಂಡ್ರು. ಈ ದೃಶ್ಯವನ್ನ ನೋಡಿ ಕಾಮೆಂಟ್ರಿ ಬಾಕ್ಸ್ ನಲ್ಲಿದ್ದ ಮಾರ್ಕ್ ವಾ ಬಾಬರ್ ದಾರಿಯಿಂದ ಪಕ್ಕಕ್ಕೆ ಸರಿಯಾಗಿ ನಿಲ್ಲು ಎಂದು ಹಾಸ್ಯ ಮಾಡಿದ್ರು. ಈ ಘಟನೆ ನಡೆದ ಕೆಲವೇ ಕ್ಷಣಗಳಲ್ಲಿ ಬಾಬರ್ ಔಟ್ ಆದ್ರು. ಸಿಟ್ಟಿನಿಂದ ಬೌಂಡ್ರಿ ಲೈನ್ ಬಳಿ ಇದ್ದ ಕುಶನ್ ಅನ್ನ ಬ್ಯಾಟ್ನಿಂದ ಹೊಡೆದು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು. ಇದಕ್ಕೆ ಸಂಬಂಧಿಸಿದ ವಿಡಿಯೋ ವೈರಲ್ ಆಗಿದ್ದು ಬಾಬರ್ ವಿರುದ್ಧ ಟೀಕೆಗಳ ಸುರಿಮಳೆ ಹರಿದು ಬರ್ತಾ ಇದೆ. ಇನ್ನು ಇದೇ ಪಂದ್ಯದಲ್ಲಿ ಸ್ಮಿತ್ ಅವರು ಅಬ್ಬರದ ಆಟವಾಡಿದ್ರು. ಬಾಬರ್ ಸರಿಯಾಗಿ ಬ್ಯಾಟಿಂಗ್ ಮಾಡಿದ್ರೆ ಈ ಸನ್ನಿವೇಶ ಎದುರಾಗ್ತಾ ಇರಲಿಲ್ಲ. ಇದೇ ಟೂರ್ನಿಯಲ್ಲಿ ಮೆಲ್ಬೋರ್ನ್ ರೇನ್ಗೇಟ್ಸ್ ಪರ ಆಡ್ತಾ ಇರುವ ಮೊಹಮ್ಮದ್ ರಿಜ್ವಾನ್ ತಮ್ಮ ನಿಧಾನಗತಿಯ ಬ್ಯಾಟಿಂಗ್ನಿಂದಾಗಿ ಮುಜುಗರ ಅನುಭವಿಸಬೇಕಾಯಿತು. T20 ಮಾದರಿ ಪಂದ್ಯದಲ್ಲಿ ಅತ್ಯಂತ ಕಡಿಮೆ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಮಾಡ್ತಾ ಇದ್ದ ಕಾರಣ ತಂಡದ ಮ್ಯಾನೇಜ್ಮೆಂಟ್ ರಿಜ್ವಾನ್ ಅವರನ್ನ ಅರ್ಧದಲ್ಲೇ ಮೈದಾನದಿಂದ ವಾಪಸ್ ಕರೆಸಿಕೊಂಡಿತು. ಒಬ್ಬ ಸ್ಟಾರ್ ಆಟಗಾರರನ್ನ ಪಂದ್ಯದ ಮಧ್ಯದಲ್ಲೇ ಹೊರಹಾಕಿದ್ದು ರಿಜ್ವಾನ್ ಅವರಿಗೆ ದೊಡ್ಡ ಮುಜುಗರ ತಂದಿತು. ಆದ್ರೆ T20 ಅಂತ ಬಂದಾಗ ಅಲ್ಲಿ ಸ್ಫೋಟಕ ಬ್ಯಾಟಿಂಗ್ಗೆ ಮೊದಲ ಆದ್ಯತೆ ಇರಬೇಕು. ಅದನ್ನ ಬಿಟ್ಟು ಟೆಸ್ಟ್ ಅಥವಾ ಏಕದಿನ ಮಾದರಿಯಲ್ಲಿ ಬ್ಯಾಟ್ ಬಿಸಾಕಬಾರ್ದು. ಇದರಲ್ಲಿ ತಪ್ಪು ರಿಜ್ವಾನ್ ಅವರದ್ದೇ ಎಂಬ ಅಭಿಪ್ರಾಯಗಳು ಕೂಡ ಜಾಲತಾಣದಲ್ಲಿ ವ್ಯಕ್ತ ಆಗ್ತಾ ಇದೆ. ಬ್ರಿಸ್ಬೇನ್ ಹಿಟ್ ಪರ ಪಾದಾರ್ಪಣೆ ಮಾಡಿದ ಶಾಹೀನ್ ಆಫ್ರಿದಿ ಅವರಿಗೂ ಆರಂಭದಲ್ಲಿ ಅವಮಾನ ಆಯಿತು. ಪಂದ್ಯದ ವೇಳೆ ಒಂದೇ ಓವರ್ನಲ್ಲಿ ಎರಡು ಬಾರಿ ಬೀಮರ್ ಎಸೆದ ಕಾರಣ ಅಂಪೈರ್ ಅವರನ್ನ ಓವರ್ ಪೂರ್ಣಗೊಳಿಸಲು ಬಿಡದೆ ಬೌಲಿಂಗ್ನಿಂದ ತಡೆದ್ರು. ಇಲ್ಲಿಯೂ ಶಾಹೀನ್ ಅವರದೇ ತಪ್ಪು. ನಿಯಮಕ್ಕೆ ವಿರುದ್ಧವಾಗಿ ಬೌಲಿಂಗ್ ಮಾಡಿದ್ರು. ವಿಶ್ವದ ಅಗ್ರಮಾನ್ಯ ಬೌಲರ್ ಒಬ್ಬರಿಗೆ ಓವರ್ ಮಧ್ಯದಲ್ಲೇ ಬೌಲಿಂಗ್ ನಿಲ್ಲಿಸುವಂತೆ ಹೇಳಿದ್ದು ಕ್ರಿಕೆಟ್ ವಲಯದಲ್ಲಿ ಚರ್ಚೆಗೆ ಗ್ರಾಸ ಆಯಿತು. ಆದ್ರೆ ಪಾಕ್ ಆಟಗಾರರು ತಾವು ತೆಗೆದುಕೊಂಡ ಹಣಕ್ಕೆ ನ್ಯಾಯ ಒದಗಿಸುವ ರೀತಿಯಲ್ಲಿ ಆಡಬೇಕು. ಅದನ್ನ ಬಿಟ್ಟು ಬೇಕಾಬಿಟ್ಟಿ ಆಡಿದ್ರೆ ಈ ರೀತಿಯ ಮುಜುಗರ ತಪ್ಪಿದ್ದಲ್ಲ. ಪಾಕ್ ಆಟಗಾರರು BBLನಲ್ಲಿ ಬೇಕಾಬಿಟ್ಟಿ ಆಡ್ತಾ ಇದ್ದಾರೆ ಎನ್ನುವುದಕ್ಕೆ ಹಸನ್ ಅಲಿ ಮತ್ತು ಹ್ಯಾರಿಸ್ ರೌಫ್ ಅವರ ಪ್ರದರ್ಶನವೂ ಕೂಡ ಸಾಕ್ಷಿ. ಆಸ್ಟ್ರೇಲಿಯಾದ ಕ್ರೀಡಾಭಿಮಾನಿಗಳು ಪಾಕ್ ಆಟಗಾರರ ಫೀಲ್ಡಿಂಗ್ ಲೋಪಗಳ ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಟ್ರೋಲ್ ಮಾಡ್ತಾ ಇದ್ದಾರೆ. ಪಾಕ್ ಆಟಗಾರರು ತಮ್ಮ ಆಟಕ್ಕೆ ನ್ಯಾಯ ಒದಗಿಸ್ತಾ ಇಲ್ಲ ಎಂಬ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಪಾಕಿಸ್ತಾನದ ಮಾಧ್ಯಮಗಳು ತಮ್ಮ ಆಟಗಾರರನ್ನ ಸಮರ್ಥಿಸಿಕೊಳ್ತಾ ಇವೆ. ತಮ್ಮ ಆಟಗಾರರನ್ನ ಆಸ್ಟ್ರೇಲಿಯಾದಲ್ಲಿ ನಡೆಸಿಕೊಳ್ತಾ ಇರುವ ರೀತಿಯನ್ನ ಟೀಕೆ ಮಾಡ್ತಾ ಇದೆ. BBLನಲ್ಲಿ ಆಡಲು ಹರಾಜಿನ ಮೂಲಕ ಹಣ ಕೊಟ್ಟ ಆಟಗಾರರನ್ನ ಖರೀದಿ ಮಾಡಲಾಗಿರುತ್ತೆ. ಆದ್ರೆ ತೆಗೆದುಕೊಂಡ ಹಣಕ್ಕೆ ನ್ಯಾಯವನ್ನ ದೊರಕಿಸಿಕೊಡುವ ರೀತಿಯಲ್ಲಿ ಆಟ ಆಡಬೇಕು. ಅದನ್ನ ಬಿಟ್ಟು ನಿಧಾನಗತಿಯ ಬ್ಯಾಟಿಂಗ್ ಮಾಡುವುದು ಮತ್ತು ಅತಿ ಕಳಪೆ ಫೀಲ್ಡಿಂಗ್ ಮಾಡುವುದನ್ನ ಮಾಡಿದ್ರೆ ಇಂತಹ ಅವಮಾನಗಳು ಸಹಜ. ಆಟ ಅಂದ್ಮೇಲೆ ಇದೆಲ್ಲ ಸಹಜ ತಾನೆ ಅಂತ ಹೇಳಬಹುದು. ಆದ್ರೆ ಪಾಕ್ ವಿಶ್ವ ಭೂಪಟದಲ್ಲಿ ತನ್ನ ಗೌರವವನ್ನ ಯಾವ ಮಟ್ಟದಲ್ಲಿ ಕಾಪಾಡಿಕೊಂಡಿದೆ ಎನ್ನುವುದು ಕೂಡ ಆ ದೇಶದ ಆಟಗಾರರ ಗೌರವವನ್ನ ಪ್ರತಿಬಿಂಬಿಸುತ್ತೆ. ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ. ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net. QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.